ಕ್ವಾಲಿಟಿ ಇವತ್ತು ಎಲ್ಲಿದೆ ಅದು? ಇವತ್ತೇನಾದ್ರೂ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ, ಏ ಸರ್ಕಾರಿ ನಾವು ಕಬ್ಬನ್ ಪಾರ್ಕಲ್ಲಿ ಕರೆದೆ, ನಾನು ಕರೆದಿಲ್ಲಪ್ಪ. ನನ್ಗೆ ಯಾರೋ ಮನೆ ಕೇಳಿದ್ರು, ಸರ್ ನೀವು ಕರೆದಿದ್ದೀರಂತೆ ಬರ್ಬೇಕು. ನನಗೆ ಸಂಬಂಧ ಇಲ್ಲಪ್ಪ, ಎಲ್ಲರೂ ಸೇರ್ತಾ ಇದ್ದಾರೆ, ನಾನು ಬೆಂಗಳೂರಿನಲ್ಲೇ ಇರ್ತೀನಿ. ಅವ್ರು ಕರೆದ್ರೆ ಬನ್ನಿ ಅಂತ ಹೇಳಿದ್ರೆ ಅಡ್ರೆಸ್ ಮಾಡ್ತೀನಿ, ಮಾತಾಡ್ತೀನಿ, ಅವ್ರಿಗೆ ಸಹಕಾರ ಕೊಡ್ತೀನಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಷ್ಟೇ. ಇದು ನಾನು ಕರೆದಿಲ್ಲ, ನಾನು ಯಾವುದೇ ಲೀಡರ್ಶಿಪ್ ತಗೊಂಡಿಲ್ಲ. ಏ ಇದು ಬೇರೆ ಸಂಘದ ಜೊತೆ ಹೋದ್ರೆ ಮುಂದಿನ ಪರಿಣಾಮ ಎದುರಿಸ್ಬೇಕು ಅಂತ ಹೇಳ್ತಾ ಇದ್ರು. ಪಾಪ ನಮ್ಮ ಶಿವಲಿಂಗಯ್ಯ ಬೆಂಗಳೂರು ಸೌತ್ ಪ್ರೆಸಿಡೆಂಟ್, ಒಂದು 2-3 ತಿಂಗಳಿಗೆ ರಿಟೈರ್ಡ್. ಹೆಂಗ್ ನಾನು ಜಿಲ್ಲಾಧ್ಯಕ್ಷ ಕಿತ್ತಾಕಿರೋ ಪರವಾಗಿಲ್ಲ, ನೆಕ್ಸ್ಟ್ ಎಲೆಕ್ಷನ್ ನಿಲ್ಲಂಗಿಲ್ಲ ಅಂತೇಳಿ ಅವ್ರು ಬಂದಿದ್ದಾರೆ. ಒಂದು ನಿಮಿಷ, ಇನ್ನು ಕೆಲವರು ಇದ್ದಾರೆ, ಸುರೇಶ್ ಖಜಾಂಚಿ ಇದ್ದಾರೆ, ನಮ್ಮ ನಾಗನಗೌಡರು ಇದ್ದಾರೆ, ಅವ್ರನ್ನ ಒಂದಿಷ್ಟು ತೆಗೆದಾಕಿದ್ದೀವಿ ಬಿಟ್ಟಿದ್ದೀವಿ ಅಂತ ಚರ್ಚೆಗಳು ನಡೀತಾ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆಲ್ಲ ಕೋರ್ಟ್ ಇದೆ ಅಲ್ಲ. ಇನ್ನು ಉಳಿದಂತೆ ಸರ್ಕಾರಿ ನೌಕರ ಸಂಘ ಎಲ್ಲ ಕೂಡ ಡೈರೆಕ್ಟರ್ಸ್ ಎಲ್ಲ ಕೂಡ ಬಂದಿದ್ದಾರೆ, ತಾಲೂಕು ಅಧ್ಯಕ್ಷರು. ಎದುರ್ಕೊಳ್ಳೋದೇನಿದೆ? ನೀವೇನು ಕೆಳಗಡೆ ಕೂತರೋ GPT PST ವಿಚಾರ ಇರುವಂಥ 80,000 ಜನ ಶಿಕ್ಷಕರು, ನೀನು ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಗೂಟದ ಕಾರಲ್ಲಿ ಓಡಾಡಬೇಕು ಅಂತ ಏನಾನ ಕನಸ್ಕೊಂಡಿದ್ದೀರಾ? ಆಸೆ ಇದೆಯಾ ನಿಮ್ಗೆ? ಮತ್ತ್ಯಾಕೆ ಎದುರ್ಕೊಳ್ತೀರಾ? ಮತ್ತ್ಯಾಕೆ ಎದುರ್ಕೊಳ್ತೀರಾ? ಒಂದ್ ನಿಮಿಷ, ಸಂಘಟನೆ ವಿಚಾರಕ್ಕೆ ಬಂದಾಗ ಮತ್ತ್ಯಾಕೆ ಹೆದರಿಕೆ ಇದೆ? ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲಲ್ಲ. ಸೆವೆಂತ್ ಪೇ ಕಮಿಷನ್ ಆಗ್ಲಿಲ್ಲ, ಇಲ್ಲಿವರೆಗೆ ಆಗ್ಲಿಲ್ಲ ಅಂದ್ರೆ ನೀವು ಸುಮ್ಮನೆ ಮನೇಲಿ ಕೂತ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಬರಬೇಕು, ಒತ್ತಡ ಹಾಕ್ಬೇಕು. ನಮ್ಮ ಮೂಲಕ ಸರ್ಕಾರಕ್ಕೆ ನಾನು ನಿಮ್ಮ ಪ್ರತಿನಿಧಿಯಾಗಿ ಒತ್ತಡ ಹಾಕೋದೇ ಒಂದು ಸಿಸ್ಟಮ್ ಆಫ್ ಆರ್ಗನೈಸೇಷನ್. ಅದನ್ನ ಬಿಟ್ಬಿಟ್ಟು ನಿಮ್ಮ ಮನವಿಯನ್ನ ಪರಿಗಣಿಸೋದಿಲ್ಲ, ನಿಮ್ಮನ್ನು ಕೇಳೋದಿಲ್ಲ, ಇಲ್ಲಿ ಬಂದ್ರೆ ನಿಮ್ಮನ್ನು ತೆಗೆದಾಕ್ತೀವಿ. ಏನು ಶಿಕ್ಷಕರ ಸಂಘದಲ್ಲಿ ಡೈರೆಕ್ಟರ್, ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಆಗ್ಲಿಲ್ಲ ಅಂದ್ರೆ ನೀವೇನ್ ಜೀವನ ಮಾಡೋದಿಲ್ವಾ? ಊಟ ಮಾಡೋದಿಲ್ವಾ? ನಿಮ್ಮ ಮಕ್ಳನ್ನ ಸಾಕೋದೇ ಇಲ್ವಾ? ನೀವು ಎಲ್ಲಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ತೀರೇನ್ರಿ ಸಂಘದಲ್ಲಿಲ್ಲ ಅಂದ್ರೆ? ನಾನು ಸರ್ಕಾರಿ ನೌಕರ ಸಂಘದಲ್ಲಿ 15 ವರ್ಷದಿಂದ ಹಿಂದಿದ್ದೀನಪ್ಪ. ಈ ಸಲ ಎಲೆಕ್ಷನ್ ಅಲ್ಲಿ ಸೋತ್ ಬಿಟ್ಟಿದ್ರೆ ನಾನೇನೋ ಜೀವನನೇ ಹೊರಟೋಯ್ತಂತೇನೆ ಹೊರಟೋಗ್ತೀನ? ಬದುಕಿದೆ ರೀ, ಜೀವನ ಇದೆ, ಫ್ಯಾಮಿಲಿ ಇದೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ವೃತ್ತಿ ಇದೆ ನನಗೆ. ಸರ್ಕಾರಿ ನೌಕರಿ ವೃತ್ತಿ ಇದೆ. ಯಾವ್ದು ಬರುತ್ತೋ ಅದನ್ನ ಖುಷಿಯಾಗಿ ಅನುಭವಿಸ್ಬೇಕು, ಕೆಲಸ ಮಾಡ್ಬೇಕು. ಸಿಗ್ಲಿಲ್ಲ ಅಂದ್ರೆ ಏನೋ ಆಯ್ತು ಅಂತ ಯೋಚನೆ ಮಾಡೋದಲ್ಲ. ಕೆಲವು ನಿಮ್ಮ ತಾಲೂಕು ಜಿಲ್ಲೆಗಳಲ್ಲಿ ಲೀಡರ್ಸ್ಗಳಿಗೆಲ್ಲ ಫೋನ್ ಮಾಡಿ ಬರಬೇಡಿ ಅಂತ ಹೇಳಿದ್ದಾರೆ ಅಂತ ಮಾತನಾಡ್ತಿದ್ರು. ತಮ್ಮಣ್ಣ ಶೆಟ್ಟಿ ಅವರೆಲ್ಲ ಹೇಳ್ತಿದ್ರು, ಮೆಸೇಜು ಹಾಕಿದ್ದಾರೆ. ಏನಿದೆ ಮೆಸೇಜ್ ಹಾಕ್ಲಿಕ್ಕೆ? ಏನ್ ರಾಜ್ಯ ಸಂಘದ ಅಧ್ಯಕ್ಷರ ತರ ಚೇಂಬರು, ಫೆಸಿಲಿಟಿ, ಬೆನಿಫಿಟ್ಸ್ಗಳೆಲ್ಲ ಏನಿದೆ? ನಾನು ಸುರೇಶ್ ಅವ್ರಿಗೂ ಅದೇ ಹೇಳಿದೆ. ಅವ್ರು ಖಜಾಂಚಿ ಆಗಿದ್ರು, ಅವ್ರು ಚೆಕ್ಕು ಸೈನ್ ಮಾಡಿಲ್ಲ ಅಂತ ಇಷ್ಟು ವರ್ಷ ಶಿಕ್ಷಕರ ಸಂಘದಲ್ಲಿ. ಗೊತ್ತೇ ಇಲ್ವಂತ ಚೆಕ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವ್ರವರೇ ಬರ್ಕೊಳ್ತಾರೆ, ಅವ್ರವರೇ. ದುಡ್ಡು ಯಾರ್ದು? ನಿಮ್ದು. ಇವತ್ತು 200 ರೂಪಾಯಿ ಕೊಟ್ಟಿದ್ದೀರ ಮೊನ್ನೆ ಜೂನ್ ತಿಂಗಳಲ್ಲಿ.
ಹೇಳದಲ್ರಿ, ಕೆಲಸ ಮಾಡಿಲ್ಲ ಅಂದ್ರೆ ಬರ್ಕೊಡ್ಬೇಕಲ್ಲ ನೀವು. ಪ್ರವಾಹ ಸ್ಟಾರ್ಟಲ್ಲಿ ಹುಡುಕೊಂಡ್ ಬರ್ತಾರೆ ನಿಮ್ಮ ಹತ್ರ. ಎಲ್ಲಿಯವರೆಗೆ ನೀವು ಜಾಗೃತರಾಗೋದಿಲ್ಲ ಅಲ್ಲಿಯವರೆಗೆ ನಾವು ಹೆಂಗ್ ಬೇಕಾದ್ರೂ ಸರ್ವಾಧಿಕಾರಿ ಧೋರಣೆಯನ್ನು ಮಾಡ್ತೇವೆ ನಾವು. ನೀವು ಕೇಳ್ತಾ ಇಲ್ಲಲ್ಲ, ನೀವು ಕೇಳಿದ್ರೆ ತಾನೇ ನಾನು ಅಲರ್ಟ್ ಆಗಿದ್ದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ತಾ ಇದ್ದಾರೆ, ಎಲ್ಲಿದೆ? Show me the one order. ಏನಾದ್ರೂ ಆರ್ಡರ್ಗಳು ಮಾಡ್ಸ್ಯಾರ? ಹೇಳಿದ್ರು ಗಿರಿಗೌಡರು, ಮಕ್ಕಳ ಹೆಣ್ಣು ಮಕ್ಳಿಗೆ ಶಿಶುಪಾಲ್ ರಜೆ. ಎಷ್ಟು ವರ್ಷ ಆಯ್ತು ಸ್ವಾಮಿ ನಿಮ್ ಶಿಕ್ಷಕರ ಸಂಘ ಹುಟ್ಟಿ? ಎಂತೆಂಥ ನಾಯಕರುಗಳು ಸಂಘಟನೆಯಲ್ಲಿದ್ರು? ಅದು ಶಿಕ್ಷಕರಿಗೆ ಸೇರಿದಂತೆ ಮಾಡಿದಂಥವ್ರು ಯಾರು? ಯಾರು ಮಾಡಿದ್ದು ಆದೇಶ? ಅವ್ರು ಮಾಡಿದ್ದ? ಅವ್ರು ಮಾಡ್ತಾರೆ ಅಂತ ಉಲ್ಲೇಖದಲ್ಲಿ ನಮ್ಮ ಹೆಸರು ಹಾಕ್ಸ್ಬಿಟ್ಟಿದೀನಿ, ಯಾಕೆ ಬೇಕು ಅಂತ. ಆದೇಶ ಶಾಶ್ವತವಾಗಿ ಇರ್ತದಲ್ಲ. ಈ ರಾಜ್ಯದಲ್ಲಿ ಸುಮಾರು 70,000 ಜನ ಮಹಿಳಾ ನೌಕರರಿಗೆ 6 ತಿಂಗಳುಗಳ ಕಾಲ ರಜೆ ಕೊಡಿಸಿದ್ವಲ್ಲ ಸ್ವಾಮಿ, ಯಾಕೆ ನೀವು ಮಾಡ್ಲಿಲ್ಲ? ನಿಮ್ಗೆ ಮಾಡಬೇಡಿ ಅಂತ ನಾವು ಕೈ ಹಿಡಿದಿದ್ವಾ? ಮನವಿ ಸಹಿತ ಕೊಟ್ಟಿರ್ಲಿಲ್ಲ, ಕೆಲಸ ಆಗ್ಲಿಲ್ಲಲ್ಲ. ಅದಾದ್ಮೇಲೆ 15 CL 10 CL ಮಾಡಿದ್ರು, ಮತ್ತೆ 15 CL ಅನ್ನ 5-5 CL 1,20,000 ಜನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಎಷ್ಟು ಒಂದು ವರ್ಷಕ್ಕೆ 5 ಸಂಬಳ ಯಾಕೆ ಮಾಡ್ಲಿಲ್ಲ ನೀವು? ಒಂದು ಮನವಿ ಸಹಿತ ಕೊಡ್ಲಿಲ್ಲ ರೀ ಅವರು. ಮತ್ತೆ ಅಧ್ಯಕ್ಷ ನಿಮ್ಗೆ 200 ರೂಪಾಯಿ ಕೊಡ್ತೀವಿ, ಮತ್ತೆ ಅವ್ರಿಗೆ ಕೊಡ್ತೀರಾ? ಅವ್ರಿಗೆ ಕೊಡೋದು ನಿಲ್ಸಿ, ಮುಂದೆ ಚರ್ಚೆ ಹೆಂಗಿರುತ್ತೆ ಅಂತ ಆಮೇಲೆ ಹೇಳ್ತೀನಿ ನಿಮ್ಗೆ. ನಿಲ್ಲಿಸ್ಬೇಕು ನೀವು. ನನಗೆ ಸಂಘಟನೆ ಬಗ್ಗೆ ನನ್ನ ವಿರೋಧಗಳಿಲ್ಲ, ನಿಲ್ಸಿ ಅಂತ ಹೇಳ್ತಿಲ್ಲ. ಕೆಲಸ ಮಾಡಿಸ್ಬೇಕು, ಮಾಡಲಿಲ್ಲ ಅಂದ್ರೆ ನಿಲ್ಸಿ, ಬನ್ನಿ ಆಮೇಲೆ ಚರ್ಚೆಗಳು ಪ್ರಾರಂಭ ಆಗ್ಲಿ. ಯಾವ್ದಾದ್ರು ಹೇಳ್ಕೊಳ್ಳುವಂತ ಕೆಲಸಗಳು, ಒಂದು ಕೆಲಸ ಒಂದು ಹೆಮ್ಮೆಯಿಂದ ಇಂಥ ಆದೇಶ ಈ 1,20,000 ಜನ ನೌಕರಿಗೆ ಅನುಕೂಲ ಆಗಿದೆ, ಸಂಬಳ ಕೊಡೋದು, ಅಲಾಟ್ಮೆಂಟ್ ರಿಲೀಸ್ ಮಾಡೋದು, ಸ್ವಾಮಿ ಒಂದು ವಾರ ಆದ್ಮೇಲೆ 2 ವಾರ ಮಾಡ್ಲೇಬೇಕು, ಅದೆಲ್ಲ ದೊಡ್ಡ ಕೆಲಸ ಅಲ್ಲ, ರೋಟೀನ್ ವರ್ಕ್ ಅದು. ಸ್ವಾಮಿ ನಿಮ್ ಟೀಚರ್ಸ್ಗೆ ಸಂಬಳ 4 ತಿಂಗಳು ಬಿಟ್ಟಾಗ್ತಾ ಇತ್ತು ನಾನು ಅಧ್ಯಕ್ಷ ಆಗೋದಕ್ಕಿಂತ ಮುಂಚೆ, 2018 ವರೆಗೆ ನೆನ್ಪಿಟ್ಕೊಳ್ಬೇಕು ನೀವು. ಅಲ್ಲಲ್ಲ, ಇವತ್ತು ಮ್ಯಾಕ್ಸಿಮಮ್ 1-2% ವ್ಯತ್ಯಾಸ ಇರ್ಬೋದು. ಪ್ರತಿ ತಿಂಗಳು ಮುಗಿದ ಮೇಲೆ ಇಮಿಡಿಯೇಟ್ ಸ್ಯಾಲರಿ ಆಗುವಂತ ಸಿಸ್ಟಮ್ ಅನ್ನ ಆದೇಶವನ್ನ ರಾಜ್ಯದ ಎಲ್ಲಾ ಇಲಾಖೆಗೆ ಜಾರಿಗೆ ತಗೊಂಡ್ಬಂದಿದ್ದು ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ. ಯಾವುದೇ ಸ್ಕೀಮ್ ಇರಲಿ, ಎಲ್ಲಿದೆ ಸ್ವಾಮಿ? ಯಾಕೆ ಮಾಡ್ಲಿಲ್ಲ ನೀವು?
ಶನಿವಾರದೊಂದು ಟೈಮಿಂಗ್ಸೇ ಚೇಂಜ್ ಮಾಡ್ಸಕ್ಕಾಗ್ಲಿಲ್ಲ ಸರ್ ಇದುವರೆಗೆ.
ಯಾವುದೂ ಇಲ್ಲ. ಪ್ರಶ್ನೆ ಹಾಕಿ ಮಾತನ್ನ ಹೇಳ್ತೇನೆ ಅಂದ್ರೆ ನೀವು ಹೆಂಗೆ ಅಂತ ಹೇಳಿದ್ರೆ, ನೀವು ಒಂದ್ ರೀತಿಯಾಗಿ ಅವಕಾಶ ಅಷ್ಟೇ ಸಾಕಪ್ಪ, ಮುಂದಿನ ತಗೊಂಡು ನಮ್ಗೇನು, ಬೇರೆ ಜುಲೈ ಎಲ್ಲ ಈ ತಿಂಗಳು, ಹೋದ ತಿಂಗಳೆಲ್ಲ ಮೆಂಬರ್ಶಿಪ್ ಕಟ್ಟಿ ಎಲ್ಲ ಆರಾಮ್ ಬಂದು ಕೂತಿದೆ ಇಲ್ಲಿ. ವೋಟಿಂಗ್ ಪವರ್ ಯಾಕೆ ಬೇಕು ನಿಮ್ಗೆ? ಸಾಕು, ಸರ್ಕಾರಿ ನೌಕರ ಸಂಘ ಅಲ್ಲ. ಒಳ್ಳೆ ವ್ಯಕ್ತಿ ನಿಮ್ಮನ್ನ ಪ್ರತಿನಿಧಿಸುವ ಆಯ್ಕೆ ಮಾಡಿ, ರಾಜ್ಯದಲ್ಲಿರ್ಲಿ, ಜಿಲ್ಲೆಯಲ್ಲಿರ್ಲಿ, ತಾಲೂಕಲ್ಲಿರ್ಲಿ. ಅವ್ರಿಗೇನಾಗುತ್ತೆ, ನಿಮ್ ದುಡ್ಡುಗಳ ಬೆಲೆಗಳು ಗೊತ್ತಿಲ್ಲ. ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಎಷ್ಟು ಸಂಘಟನೆ ಬಗ್ಗೆ ಬದ್ಧತೆ ತೋರಿಸಿದ್ದಾರೆ, ಎಷ್ಟು ಹೋರಾಟಗಳನ್ನ ಮಾಡಿದ್ದಾರೆ, ಎಷ್ಟು ಕಾರ್ಯಾಗಾರ ಸಮ್ಮೇಳನ ಮಾಡಿದ್ದಾರೆ. ಜ್ಞಾನಜ್ಯೋತಿ ಸಭಾಂಗಣದಲ್ಲಿ 1200 ಸೀಟಲ್ಲಿ ರಾಜ್ಯ ಸಮ್ಮೇಳನ ಮಾಡ್ತಾರೆ ಅವರು. ನಾವು ಬರೀ ಸಣ್ಣ ಒಂದು ಜಿಲ್ಲೆ ಪ್ರತಿಭಾ ಪುರಸ್ಕಾರಕ್ಕೆ ಆ ಜಾಗ ಸಾಕಾಗಲ್ಲ ನಮ್ಗೆ. ನಾವು ಸಮ್ಮೇಳನ ಮಾಡಿದ್ರೆ 2.5 ಲಕ್ಷ ಜನ ಸೇರ್ ಮಾಡ್ತಾರೆ. ಯಾರು ದುಡ್ಡು? ನಿಮ್ ದುಡ್ಡು, ನಮ್ ದುಡ್ಡಲ್ಲ. ಇವ್ರೇನ್ ಮಾಡ್ತಾ ಇದ್ದಾರೆ? ಲೆಕ್ಕ ಕೇಳೋರು ಯಾರು? ಒಬ್ಬೊಬ್ರು 200 ರೂಪಾಯಿ ಸೇರಿದ್ರೆ ವರ್ಷಕ್ಕೆ ಎಷ್ಟಾಗತ್ತೆ? 2.5-3 ಕೋಟಿ ಹಣ ಬರ್ತದೆ. ಏನ್ ಮಾಡ್ತಾರೆ? ಡ್ಯಾಶ್ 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 ಅಲ್ಲ, ನೀವು ಕೇಳಲ್ಲ ಇರ್ತಾರೆ. ನೀವು ಹಣವನ್ನು ನಿಮ್ ದುಡ್ಡಲ್ಲಿ ಮಾಡೋದಕ್ಕೆ ಅವಕಾಶವನ್ನ ನೀವು ಕೊಡ್ತೀರಾ ಅಂತ ಹೇಳಿದ್ರೆ ನಿಮ್ ಜವಾಬ್ದಾರಿಗಳೇನು? ಪ್ರಶ್ನೆ ಮಾಡ್ಬೇಕ್ರಿ. ನೀವು 200 ರೂಪಾಯಿ ನನಗೆ ಕೊಡ್ತೀರಾ, ಮಾಡಿ ಪ್ರಶ್ನೆ ಮಾಡಿ. <laughs> ನೀವು ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ. ನಿಮ್ ದುಡ್ಡು ನಮ್ಮ ಅಕೌಂಟಲ್ಲಿ ಹಂಗೆ ರಿಸರ್ವ್ ಇದೆ, ಬೇಕಾದ್ರೆ ವಾಪಸ್ ತಗೊಂಡು ಹೋಗ್ಬೋದು. ಬಟ್ ಅವ್ರದ್ದು ದುಡ್ಡಿಲ್ಲ, ಖಾಲಿ ಆಗ್ಬಿಟ್ಟಿದೆ ಅಲ್ಲ. ಸಿಂಪಲ್ ವ್ಯತ್ಯಾಸ ಇಷ್ಟೇ. Balance sheet zero, balance sheet 22 crores balance sheet ಇಷ್ಟೇ. ಹೋರಾಟ, ಕೆಲಸ, ಕಾರ್ಯಕ್ರಮ, ಸಂಘಟನೆ, ಚಟುವಟಿಕೆಗಳು ಅಲ್ಲಿ ಬಿಗ್ ಝೀರೋ. ವ್ಯತ್ಯಾಸಗಳಿಗೆ ಒಂದು ಇತಿಶ್ರೀ ಆಡ್ಬೇಕಲ್ಲ ನಾವು. ನಾನು ಯಾವತ್ತೂ ತಲೆ ಕೆಡ್ಸ್ಕೊಂಡಿಲ್ಲ. ಶಿಕ್ಷಕರ ವಿಚಾರಕ್ಕೆ ನಾನು ಹಚ್ಕೊಳ್ಳೋದು ಬಿಟ್ಟೆ 2-3 ವರ್ಷ ಆಯ್ತು, ನಂಗೆ ಬೇಕಾಗಿಲ್ಲ. ಏನನ್ನ ಮಾಡ್ಲಿಕ್ಕೆ ಹೋದ್ರೆ ಷಡಾಕ್ಷರಿ ಅವರು ಸಂಘ ಹೊಡಿತಾರೆ, ಕತೆ ಕಟ್ತಾರೆ. ಕೆಲಸ ಮಾಡ್ರಯ್ಯ, ಮಾಡಲ್ಲ. ಅದ್ರಲ್ಲಿ ನಂದೇ ತಪ್ಪಿದೆ. ಇವತ್ತೇನು ಸೋಕಾಲ್ಡ್ ಲೀಡರ್ಸ್ ಅಲ್ಲಿ ಕೂತಿದ್ದಾರೆ, ನಾನೇ ತಪ್ಪು ಮಾಡಿದ್ದು. ಅವತ್ತು ಎಲೆಕ್ಷನ್ ಆಗಿದ್ರೆ ಗಿರಿಗೌಡರು ಇಷ್ಟೊತ್ತಿಗೆ ರಾಜ್ಯದ ಅಧ್ಯಕ್ಷ ಆಗಿರ್ತಿದ್ರು. ನಾನೇ ಹೇಳ್ದಾಗ ಹೋಗ್ಲಿ ಕಾಂಪ್ರಮೈಸು, ನಮ್ಮ ಮನೆಗೆಲ್ಲ ವಿಡ್ರಾ ಫಾರಂ ಹಿಡ್ಕೊಂಡ್ ಬಂದು, ಇನ್ಕ್ಲೂಡಿಂಗ್ ಇವತ್ತೇನು ಮಹಾನ್.